ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಕೃಷ್ಣ ಭಟ್ ಮಾತಾಡ್ತಿರೋದು. ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಸೈ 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 ನಮೋ ನಮಃ. ಈ ಸಂಚಿಕೆಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ವಿಭಿನ್ನವಾಗಿರ್ತಕ್ಕಂಥ ಒಂದು ವಿಚಾರ ಹೇಳಲಿಕ್ಕೆ ನಾನು ಬಂದಿದ್ದೀನಿ ವೀಕ್ಷಕರೇ. ಏನಂತ ಹೇಳಿದ್ರೆ, ಬನ್ನಿ ಮರದ ಚಕ್ಕೆಯ ಬೇರು, ಅಂದ್ರೆ ಬನ್ನಿ ಮರದ ಚಕ್ಕೆಯ ಬೇರಲ್ಲಿ ಇದರಿಂದ ಏನೇನ್ ನಿಮಗೆ ಬಹಳ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಉಪಯೋಗವಾಗುತ್ತೆ ಅಂದ್ರೆ, ನಿಮ್ಮ ಇರ್ತಕ್ಕಂಥ ಒಂದು ಪರಿಪೂರ್ಣವಾದ ಸಮಸ್ಯೆಗಳು ಆರೋಗ್ಯದಲ್ಲಾಗ್ಲಿ ಮತ್ತೆ ವ್ಯಾವಹಾರಿಕದಲ್ಲಾಗ್ಲಿ, ಇದರಿಂದ ಆ ಒಂದು ಬನ್ನಿ ಮರದ ಬೇರು ಚಕ್ಕೆಯಿಂದ ಆಯ್ತಾ, ಅದರಿಂದ ಏನು ನಿಮಗೆ ಸಮಸ್ಯೆಗಳ ಪರಿಹಾರ ಆಗುತ್ತೆ, ಯಾವ ಯಾವ ನಿಮ್ಗೆ ಸಂಪೂರ್ಣವಾದ ವಿಧಾನದಲ್ಲಿ ನಿಮ್ಗೆ ಬಹಳ ರೀತಿಗಳಿಂದ ಸಮಸ್ಯೆ ಇರುವಂತ ಒಂದು ವಿಚಾರದಲ್ಲಿ ಪರಿಹಾರ ಆಗುತ್ತೆ. ಮೊದಲನೇದಾಗಿ, ಮನುಷ್ಯನಿಗೆ ಹಣಕಾಸಿನಲ್ಲಿ ಕೂಡ ಎಲ್ಲಾ ರೀತಿಗಳಿಂದ ಬೆನಿಫಿಟ್ ಇದ್ರೂ ಕೂಡ ಆರೋಗ್ಯದಲ್ಲಿ ಸಮಸ್ಯೆ, ಏನ್ ತಿನ್ನಕ್ ಹೋದ್ರೂ ಕೂಡ ಅವನಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತಕ್ಕಂಥದ್ದು, ಮತ್ತೆ ಮಾನಸಿಕ ಒತ್ತಡ ಅಂತದ್ದು, ಮತ್ತೆ ಟೆನ್ಷನ್ ಸ್ಟ್ರೆಸ್ ಜಾಸ್ತಿ ಆಗ್ತಕ್ಕಂಥದ್ದು, ಮತ್ತೆ ಒಂಥರ ಖಿನ್ನತೆಗೆ ಹೋಗ್ತಕ್ಕಂಥದ್ದು, ಈ ತರ ಒಂದು ವಿಚಾರ ಕೂಡ ಇರ್ತವೆ. ಮತ್ತೆ ಮನೆಯಲ್ಲಿ ಆರೋಗ್ಯ ಇದ್ರೂ ಕೂಡ, ನೆಮ್ಮದಿ ಶಾಂತಿ ಇದ್ದು ಕೂಡ ವ್ಯವಹಾರದಲ್ಲಿ ಅಭಿವೃದ್ಧಿ ಇರೋದಿಲ್ಲ. ಈ ತರ ಒಂದು ವಿಚಾರಗಳಿರ್ತವೆ ಜನರಲ್ಲಿ. ಇದಕ್ಕೆ ಒಂದು ಸಂಪೂರ್ಣವಾದ ವಿಚಾರ ಅಂತ ಹೇಳಿದ್ರೆ, ಆ ಒಂದು ಚಕ್ಕೆಯ ಬೇರಿಂದ ನಿಮ್ಗೆ ಯಾವ ರೀತಿ ಒಂದು ಪರಿಹಾರ ಮಾಡಬೇಕು, ಏನು ಅದರ ವಿಶೇಷ, ಬನ್ನಿ ಮರದ ಚಕ್ಕೆ ಬೇರಿಂದ ನಿಮ್ಗೆ ಆಗಿರ್ತಕ್ಕಂಥ ವಿಶೇಷವಾದ್ರೂ ಏನೇನ್ ಫಲಿತಾಂಶಗಳು ಕೊಡುತ್ತೆ ಅಂತದ್ದು ಈ ಸಂಚಿಕೆನ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಮೊದಲನೇದಾಗಿ ಅದನ್ನ ನೋಡೋಣ ಬನ್ನಿ. ನೋಡಿ ಪ್ರಿಯ ವೀಕ್ಷಕರೇ, ಇದೇ ಆ ಚಕ್ಕೆ, ಬನ್ನಿ ಮರದ ಚಕ್ಕೆಯ ಬೇರು. ಇದರಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ ಇದೆ. ಏನಂತ ಹೇಳಿದ್ರೆ, ಯಾರಿಗೆ ಮಕ್ಕಳಾಗಿರಲ್ಲ, ಮತ್ತೆ ಯಾರಿಗೆ ಪರಿಪೂರ್ಣವಾಗಿ ಹಣಕಾಸಿನಲ್ಲಿ ಸಮಸ್ಯೆಗಳಿರ್ತವೆ, ಮತ್ತೆ ಆರೋಗ್ಯದಲ್ಲಿ ಕಿರಿಕಿರಿ ಇರ್ತವೆ, ಮತ್ತೆ ವ್ಯಾವಹಾರಿಕದಲ್ಲಾಗ್ಲಿ, ಮತ್ತೆ ಶತ್ರುಗಳ ಬಾಧೆಗಳಲ್ಲಾಗ್ಲಿ, ಮತ್ತೆ ಮನೆಯಲ್ಲಿ ಅಶಾಂತಿ ಮೂಡ್ತಾ ಮೂಡೋಕ್ಕಂಥ ವಾತಾವರಣಗಳು, ಚಿಕ್ಕ ಪುಟ್ಟ ವಿಚಾರಕ್ಕೆ ದೊಡ್ಡ ದೊಡ್ಡ ಪ್ರಮಾಣ ಗೊಂದಲಗಳು, ಈ ತರ ಒಂದು ಸಮಸ್ಯೆಗಳು ನಿಮ್ಮಲ್ಲಿದ್ದರೆ ಈ ಒಂದು ಸಣ್ಣ ಬನ್ನಿ ಮರದ ಗಿಡದ ಚಕ್ಕೆಯ ಬೇರಿಂದ ಹೇಗೆ ಪರಿಹಾರ ಮಾಡ್ಕೋಬೇಕು, ಯಾವ ವಿಧಾನದಲ್ಲಿ ಪರಿಹಾರ ಮಾಡ್ಕೊಂಡ್ರೆ ಏನು ಫಲಿತಾಂಶ ಅಂತದ್ದು ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಮೊದಲನೇದಾಗಿ ಈ ಒಂದು ಬನ್ನಿ ಮರದ ಚಕ್ಕೆಯ ಬೇರನ್ನು ತಗೊಂಡು ಅದ್ರ ಮೇಲೆ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ ಈ ಒಂದು ಇಲ್ಲಿ ಲೇಪನ ಮಾಡಿ, ಅಂದ್ರೆ ಇದನ್ನ ಚಕ್ಕೆಯ ಮೇಲೆ ಬರೆದಿ, ಒಂದು ಸ್ಪಾರ್ಕರ್ ಪೆನ್ನಲ್ಲಿ ಬರೆದಿ, ಇಲ್ಲ ಮಾಮೂಲಿ ಇಂಕ್ ಪೆನ್ನಲ್ಲಿ ಬರೆದಿ, ಆ ಒಂದು ಬೇರನ್ನು ಒಂದು ತುಪ್ಪದ ದೀಪದಲ್ಲಿ ಅದನ್ನ ಸಂಪೂರ್ಣವಾಗಿ ಸ್ಪರ್ಶ ಮಾಡಬೇಕು. ತುಪ್ಪದ ದೀಪದಲ್ಲಿ ಅದನ್ನ ಸ್ಪರ್ಶ ಮಾಡಿ ನೀವು ಆ ಒಂದು ಬೇರನ್ನು ಸಂಪೂರ್ಣವಾಗಿ ನಿಮ್ಮ ಅಂದ್ರೆ ಯಾವುದಾದ್ರೂ ಒಂದು ಕಬರ್ಡಲ್ಲಾಗ್ಲಿ, ಯಾವ್ದಾದ್ರು ಒಂದು ಮನೆಯ ಆ ಬೀರಿನಲ್ಲಾಗ್ಲಿ ಹಿಡ್ಕೋಬೇಕಾಗುತ್ತೆ. ಯಾಕೆ ಈ ಬನ್ನಿ ಮರದ ಚ ವಿಶೇಷವಾಗಿರ್ತಕ್ಕಂಥ ಆ ಲೇಪನ ಮಾಡಿ ಬರ್ಕೋಬೇಕಂತ ಹೇಳಿದ್ರೆ, ನಿಮ್ಮ ಜನ್ಮ ದಿನಾಂಕ, ನಿಮ್ಮ ವಿಚಾರ ಅಷ್ಟು ನೀವು ಈ ಡೀಟೇಲ್ಸ್ನ ಇದರಲ್ಲಿ ಬರೆದು ಅದು ಒಂದು ತುಪ್ಪದ ದೀಪದಲ್ಲಿ ಲೇಪನ ಮಾಡಿ ಅದು ನಿಮ್ಮ ಕಬರ್ಡು ಇಲ್ಲ ನಿಮ್ಮ ಬೀರಿನಲ್ಲಿ ಅದು ಇಟ್ಕೊಂಡು ನೀವು ಪೂಜೆ ಮಾಡ್ತಂತಾದ್ರೆ ನಿಮ್ಮ ಜೀವನದಲ್ಲಿ ಎಲ್ಲ ಸರ್ವ ರೀತಿಗಳಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಹೋಗ್ತವೆ. ಅದನ್ನ ಪ್ರತಿ ಗುರುವಾರ ಮತ್ತೆ ಪ್ರತಿ ಮಂಗಳವಾರ ಅದನ್ನ ನೀವು ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಪ್ರತಿ ಗುರುವಾರ ಪ್ರತಿ ಮಂಗಳವಾರ ನೀವು ಅದನ್ನ ಪೂಜೆ ಮಾಡ್ಕೊಂಡು ಹೋದ್ರೆ ಆ ಬನ್ನಿ ಮರದ ಗಿಡದ ಒಂದು ಶಕ್ತಿ ಏನಿದೆ ನಿಮ್ಗೆ ಪ್ರಭಾವವಾಗಿ ಫಲಿತಾಂಶಗಳು ಕೊಡ್ತವೆ. ನಿಮ್ಮ ಸರ್ವ ಕಷ್ಟಗಳಿಗೆ ಸಂಪೂರ್ಣವಾಗಿ ಪರಿಹಾರ ಕೊಡ್ತವೆ ವೀಕ್ಷಕರೇ. ಇದೊಂದು ಸಣ್ಣ ತಂತ್ರ ಮಾಡಿ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ. ಬನ್ನಿ ಮರದ ಗಿಡದ ಬೇರು ಇದು ಮಾಡಿ ಖಂಡಿತ ಒಳ್ಳೇದಾಗುತ್ತೆ. ನಮಸ್ಕಾರ ಪ್ರಿಯ ವೀಕ್ಷಕರೇ.